ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಹೊಟ್ಟಿದ್ದೀರಪ್ಪ ಅಂತ ಯೋಚನೆ ಮಾಡ್ತಿದ್ದೀರಾ? ಎಲ್ಲೂ ಇಲ್ಲ, ಯುಗಾದಿ ಹಬ್ಬ ಇತ್ತಲ್ವ ಇವತ್ತು, ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೇವೆ. ಇವತ್ತು ಹೊಸ ವರ್ಷನೂ ಕೂಡ, ಹೊಸ ಚಿಗುರು, ಹೊಸ ಬೇರು. ಇವತ್ತು ನಮ್ಮೆಲ್ಲ ಕನ್ನಡಿಗರಿಗೆ, ನಮ್ಮೆಲ್ಲ ಹಿಂದೂಗಳಿಗೆ ಹೊಸ ಹಬ್ಬ ಅಂತಲೇ ಹೇಳ್ಬೋದು, ಹೊಸ ವರ್ಷದ ಮೊದಲನೇ ಹಬ್ಬ. ಸೊ ಇವತ್ತು ನಾವು ದೇವಸ್ಥಾನಕ್ಕೆ ಹೊರಟಿದ್ದೇವೆ. ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಾವು ಯಾವ ದೇವಸ್ಥಾನಕ್ಕೆ ಹೊರಟಿದ್ದೀವಿ ಅಪ್ಪ ಅಂದರೆ ಅಳವಿಕೋಡಿಯ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಸೊ ಹೊರಡ್ತಾ ನಮ್ಮ ಮನೆಯವರು ಕೂಡ ಬಳೆ ಕೊಡಿಸಿದ್ರು. ಸೊ ಬಳೆ ಹಾಕ್ಕೊಂಡೆ. ಸೊ 2 ಡಜನ್ ಕೊಡಿಸಿದ್ರು ಫ್ರೆಂಡ್ಸ್. ಅದರಲ್ಲಿ 1 ಡಜನ್ ಹಾಕ್ಕೊಂಡೆ. ತುಂಬಾ ಶೆಕೆ ಅಲ್ವಾ, ಮಕ್ಕಳಿಗೆಲ್ಲ ಎತ್ಕೊಂಡಿಕ್ಕೆ ತ್ರಾಸಾಗುತ್ತೆ ಹೇಳಿ. ಸೊ ಬಳೆ ಹಾಕ್ಕೊಂಡೆ, ಚೆನ್ನಾಗಿದೆ ಅಲ್ವಾ, ರೆಡ್ ಕಲರ್ ಬಳೆನ ಕೊಡಿಸಿದ್ದಾರೆ. ಸೊ ಅದು ದೇವಸ್ಥಾನಕ್ಕೆ ಬಂದು ಕೂಡ ರೀಚ್ ಆದ್ವಿ. ಸೊ ಗಾಡಿಗೆ ಪಾರ್ಕ್ ಮಾಡಿದ್ದಾರೆ ಈ ಸೈಡು ಈ ಕೋನ. ಈಗ ಹಣ್ಣು ಕಾಯಿ ತಗೊಬರೋಣ ಅಂತ ಹೊರಟಿದ್ದಾರೆ. ಸೊ ನಾವು ಕೂಡ ದೇವಸ್ಥಾನಕ್ಕೆ ಇನ್ನೇನು ಹೊರಡಬೇಕು. ಸೊ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ದೇವಸ್ಥಾನ ಇದು, ತುಂಬಾ ರಶ್ ಇರುತ್ತೆ ಯಾವಾಗಲೂ ಕೂಡ. ಸೊ ನೋಡಿ, ಅಲ್ಲಿ ನನ್ನ ಮಗ ಹಾಗೂ ನನ್ನ ತಮ್ಮ ಇಬ್ಬರು ಹೊರಟಿದ್ದಾರೆ, ನಮ್ಮ ಮನೆಯವ್ರು ಕೂಡ ಹೊರಟಿದ್ದಾರೆ. ನನ್ನ ತಮ್ಮ ಹಣ್ಣು ಕಾಯಿನ ಹಿಡ್ಕೊಂಡು ಹೊರಟಿದ್ದಾನೆ. ಸೊ ಇಲ್ಲಿ ನೋಡಿ, ನನ್ನ ಮಗ ಕೂಡ ನಾನು ಹೊರಟಿದ್ದೀವಿ. ತುಂಬಾ ಬಿಸಿಲು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಬಿಸಿಲಿತ್ತು. 1:30 ಆಗಿತ್ತು ನಾವು ಹೊರಟಾಗ. ಸೊ ತುಂಬಾ ಚೆನ್ನಾಗಿದೆ ದೇವಸ್ಥಾನಕ್ಕೆ. ಮುರುಡೇಶ್ವರಕ್ಕೆ ಬಂದರೆ ಅಳವಿಕೋಡಿಗೆ ಬರದೆ ಹೋಗಬೇಡಿ, ಮಿಸ್ ಮಾಡಿಕೊಂಡೇ ಬಂದೋಗಿ. ತುಂಬಾ ಪವರ್ಫುಲ್ ದೇವರು, ತುಂಬಾ ಒಳ್ಳೆಯ ಜಾಗ ದೇವಸ್ಥಾನ, ಒಳ್ಳೆ ಚೆನ್ನಾಗುತ್ತೆ ದೇವಸ್ಥಾನದಲ್ಲಿ, ಫುಲ್ ಪಾಸಿಟಿವ್ ವೈಬ್ ಇರುತ್ತೆ. ಸೊ ಕೈಕಾಲು ತೊಳ್ಕೊಂಡು ಹೋಗಬೇಕು. ಇಲ್ಲಿ ನೋಡಿ, ಇನ್ನೇನು ಕಾಲೆಲ್ಲ ತೊಳ್ಕೊಂಡು ಮಕ್ಕಳು ನಾವು ಎಲ್ಲ, ನನ್ನ ಮಗ ಹಾಗೂ ನನ್ನ ತಮ್ಮ ಕಾಲನ್ನ ತೊಳ್ಕೊತಾ ಇದ್ದಾರೆ. ತುಂಬ ಅಂದರೆ ತುಂಬ ಬಿಸಿಲು ಫ್ರೆಂಡ್ಸ್, ಕಾಲು ಇಡ್ಕಾಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು, ಕಾಲೆಲ್ಲ ಸುಡ್ತಾಯಿತ್ತು. ಸೊ ಕಾಲನ್ನ ತೊಳ್ಕೊಂಡು ಮ್ಯಾಟ್ ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗಿತ್ತು, ಇಲ್ಲಾಂದರೆ ತುಂಬಾ ಕಾಲು ಸುಡ್ತಾಯಿತ್ತು. ಈಗ ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ತುಂಬ ದೊಡ್ಡ ದೇವಸ್ಥಾನ, ತುಂಬ ಪುರಾತನವಾದ ದೇವಸ್ಥಾನ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ನೋಡಿ, ಈಗ ದೇವಸ್ಥಾನದ ಒಳಗಡೆ ಹೊರಡ್ತಾ ಇದ್ದೇವೆ.
ತುಂಬಾ ಚೆನ್ನಾಗಿ ದೇವರನ್ನ ಅಲಂಕಾರ ಮಾಡಿದರು. ನೋಡ್ಲಿಕ್ಕೆ ಎರಡು ಕಣ್ಗಳು ಸಾಲದು ದೇವ್ರಿಗೆ. ಯಾವಾಗಲೂ ಕೂಡ ಅಷ್ಟೇ ಚೆನ್ನಾಗಿ ದೇವ್ರ ಪೂಜೆ ಮಾಡ್ತಾರೆ. ತುಂಬಾ ಚೆನ್ನಾಗಿ ಕಂಗೊಳಿಸ್ತಾ ಇದ್ಲು ತಾಯಿ ದುರ್ಗಾ ಪರಮೇಶ್ವರಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಹೂವಿನಿಂದ ಎಲ್ಲ, ದೀಪಗಳಿಂದ ಎಷ್ಟು ಚಂದ ಕಾಣ್ತಾ ಇದೆ ಅಂದರೆ ಆ ತಾಯಿ ಮುಖ ನೋಡ್ತಾನೆ ಇರಬೇಕು ಅನಿಸುತ್ತೆ ಒಂದು ಸೆಕೆಂಡ್. ಹಬ್ಬ ಇರೋದ್ರಿಂದ ತುಂಬಾ ಚೆನ್ನಾಗಿ ಪೂಜೆ ಹವನ ಎಲ್ಲ ಮಾಡಿದ್ದಾರೆ. ಸೊ ತೀರ್ಥ ತಗೊಳ್ತಾ ಇದ್ರು ಮಕ್ಕಳೆಲ್ಲ. ಸೊ ಯಾರೆಲ್ಲ ಹಣ್ಕಾಯಿ ಕೊಡ್ತಿದ್ರು ಅವ್ರನ್ನೆಲ್ಲ ಹಣ್ಕಾಯಿನ ಭಟ್ರು ಕೊಡ್ತಾ ಇದ್ದಾರೆ. ನಾವು ಕೂಡ ಹಣ್ಕಾಯಿ ಇಟ್ಟಿದ್ದೀವಿ ನೋಡಿ. ಈಗ ನಮ್ಮದು ಕೂಡ ಹಣ್ಕಾಯಿ ಹೊಡೆದು ಕೊಡ್ತಾರೆ, ತಗೊಂಡು ದೇವ್ರ ಪ್ರದಕ್ಷಿಣೆ ಎಲ್ಲ ಹಾಕಿ ಹೋಗಬೇಕು. ಸೊ ಮಕ್ಕಳು ತುಂಬ ಕಿರಿಕಿರಿ ಮಾಡ್ತಾಯಿದ್ರು, ಹಾಗಾಗಿ ಅವ್ರು ಕೂಡ ಸ್ವಲ್ಪ ಬೇಡ್ಕೊಂಡ್ವಿ, ನೀನೇ ನಮ್ಮ ಕಷ್ಟಗಳು ಏನೇನಿದೆಯೋ ಎಲ್ಲ ಬೇಗ ಪರಿಹಾರ ಆಗಲಿ, ಮಕ್ಕಳಿಗೆ ವಿದ್ಯಾಬುದ್ಧಿ ಎಲ್ಲ ಕೊಟ್ಟು ಕಾಪಾಡಮ್ಮ. ಜೀವನದಲ್ಲಿ ಸಿಹಿ ಕಹಿ ಎರಡೂ ಮುಖ್ಯ, ಆದರೆ ಕಷ್ಟಗಳನ್ನು ಕೊಡಬೇಡ ಅಂತ ಕೇಳಲ್ಲ, ಕಷ್ಟಗಳನ್ನು ಕೊಡು, ಆದರೆ ಅದನ್ನು ಬೇಗ ಪರಿಹರಿಸಮ್ಮ, ಅದೆಲ್ಲ ಕಷ್ಟಗಳನ್ನು ಸಹಿಸುವಂಥ ಶಕ್ತಿ ಕೊಡು, ಮುಂದೆ ಆಗು ಹೋಗುಗಳನ್ನೆಲ್ಲ ನೀನೇ ನಮ್ಮನ್ನು ಕಾಪಾಡಬೇಕು ಅಂತ ಕೇಳ್ಕೊಂಡ್ವಿ. ಸೊ ಹಣ್ಣುಕಾಯಿ ಕೂಡ ಹೊಡ್ಕೊಟ್ರು ಭಟ್ರು, ಹಾಗೆ ನಮ್ಮ ಮನೆಯವರು ಭಟ್ರಿಗೆ ಕಾಣಿಕೆಯನ್ನು ಕೂಡ ಕೊಟ್ಟರು. ಸ್ವಲ್ಪ ಅಂಗಡಿ ವಿಚಾರದಲ್ಲಿ ಸ್ವಲ್ಪ ಭಟ್ರ ಹತ್ರ ಕೇಳಿಟ್ಕೊಂಡ್ವಿ, ವ್ಯಾಪಾರ ಎಲ್ಲ ಚೆನ್ನಾಗಲಿ ಅಂತ ಹೇಳ್ಕೊಂಡು ದೇವ್ರ ಹತ್ರ ಒಂದು ಬೇಡಿ ಕುಂಕುಮವನ್ನು ಕೊಟ್ಟರು. ಸೊ ಮಕ್ಕಳು ತುಂಬ ಕಿರಿಕಿರಿ ಮಾಡ್ತಿದ್ರು ಅಂತ ಅವ್ರಿಗೆ ಕೂಡ ಸ್ವಲ್ಪ ನೀರನ್ನು ಹಾಕ್ಸಿದ್ರು. ಇವ್ರು ನೋಡಿ ನಗ್ತಾ ಇದ್ದಾರೆ ಮಕ್ಕಳು. ಸೊ ಅವ್ರ ಕುಂಕುಮ ಕೂಡ ಹಚ್ಚಿ ತೀರ್ಥನೆಲ್ಲ ತಕ್ಕೊಂಡು, ಸೊ ನಾನು ಸಣ್ಣ ಮಗನ ಕೂಡ ಈಗ ಪ್ರದಕ್ಷಿಣೆ ಹಾಕ್ತಾಯಿದ್ದೀವಿ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ. ನೋಡಿ ಇಷ್ಟೆಲ್ಲ ಆರತಿಯನ್ನು ರೆಡಿ ಮಾಡಿಟ್ಟಿದ್ದಾರೆ ದೇವರಿಗೆ. ತುಂಬಾ ನೀಟಾಗಿದೆ, ಕ್ಲೀನಾಗಿದೆ. ತುಂಬ ದೊಡ್ಡ ದೇವಸ್ಥಾನ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಒಳ್ಳೆಯ ಪವರ್ಫುಲ್ ತಾಯಿ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲ ಆಸೆಗಳನ್ನೆಲ್ಲ ಬೇಗ ಈಡೇರಿಸ್ತಾಳೆ, ಆದರೆ ಭಕ್ತಿ ಇರಬೇಕು ಅಷ್ಟೇ.
ಭಕ್ತಿಯಿಂದ ಕೇಳಿಕೊಂಡ್ರೆ ಎಲ್ಲವೂ ನೆರವೇರುತ್ತೆ ಅಲ್ವಾ? ಸೊ ಎಲ್ಲ ಆಯಿತು. ದೇವಸ್ಥಾನದ ಊಟನ ಪ್ರಸಾದನ ಸ್ವೀಕರಣೆ ಮಾಡಿದ್ವಿ. ಇಲ್ಲಿ ಒಂದು ಸ್ಪೆಷಲ್ ಏನಂದರೆ ಯಾವಾಗಲೂ ಕೂಡ ಊಟ ಇರುತ್ತೆ ಫ್ರೆಂಡ್ಸ್. ಒಂದು ದಿನ ಊಟ ಇರಲ್ಲ ಅನ್ನೋಂಗಿಲ್ಲ, ಯಾವಾಗಲೂ ಊಟ ಇರುತ್ತೆ. ಸೊ ನನ್ನ ಮಗನಿಗೆ ಅನ್ನ ಸಾಂಬಾರೆಲ್ಲ ಕಲಿಸ್ಕೊಟ್ಟೆ. ಸೊ ನಾನು ನಮ್ಮ ಮನೆಯವರೆಲ್ಲ ಊಟ ಮಾಡ್ತಾಯಿದ್ದೀವಿ ನೋಡಿ. ಅನ್ನಪೂರ್ಣೇಶ್ವರಿ ಅಂತಲೇ ಹೇಳ್ಬೋದು. ಯಾರೆಲ್ಲ ವೀಡಿಯೋನ ನೋಡಿದ್ದೀರಿ ಎಲ್ರಿಗೂ thank you so much, thank you for watching. Please subscribe ಮಾಡ್ಕೊ, ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you.